ಅಯ್ಯೋ ಶಿವನೇ, ಇವನ್ ಕಾಟ ಸಾಕಾಯ್ತು ಗುರುವೇ ನನಗೆ. ಬಾರಪ್ಪ ಅಂದ್ರೂ ಬರ್ತಾ ಇಲ್ಲ. ಇಲ್ಲಂತರೂ ನಿಂತ್ಕೊಂಡು ನೋಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಮತ್ತೆ ಹೊಂಟಿದ್ದೀನಿ ಐರಾ ಯೂಟ್ಯೂಬರ್ ಅವ್ರ ಚಾನಲ್ ಜೊತೆ. ಏನಾಗುತ್ತೆ ಅಂತ ಫಜೀತಿ ಇವತ್ತು ಕೂಡ ನೋಡೋಣ, ಬನ್ನಿ ಹೋಗೋಣ ಎಲ್ಲರೂ. ಸರಿ ಬನ್ನಿ.
ಬನ್ನಿ ಹೋಗೋಣ ಅಣ್ಣ ಎಲ್ಲರೂ. ಈಗ ಅದಕ್ಕೋಸ್ಕರ ನಾನು ಹೆಲ್ಮೆಟ್ ಹಾಕಿಲ್ಲ, ಬಟ್ ಹೆಲ್ಮೆಟ್ ಕಂಪಲ್ಸರಿ ಎಲ್ಲರೂ ಕೂಡ ಯೂಸ್ ಮಾಡಿ. ಯಾಕಂತಂದರೆ ಫ್ಯಾಮಿಲಿ ಇರುತ್ತೆ ಮನೆಗೆ. ಇದು ಯಾಕಂದರೆ ಹಳ್ಳಿ ಅಲ್ವಾ, ಅದಕ್ಕೋಸ್ಕರ ನಾವು ಹೆಲ್ಮೆಟ್ ಹಾಕಿಲ್ಲ. ಸಿಟಿ ಒಳಗಡೆ ಎಲ್ಲಾದರೂ ಯಾವುದೇ ಏರಿಯಾದಲ್ಲಿ ಹೆಲ್ಮೆಟ್ ಹಾಕಿ, ಫಸ್ಟು ಹೆಲ್ಮೆಟ್ ಹಾಕ್ಬಿಟ್ಟು ಗಾಡಿ ಓಡಿಸಿ, ಓಕೆನಾ? ಮುಂದ್ಗಡೆ ನಮ್ಮ ತಮ್ಮರು ಕೂಡ ಬರ್ತಿದ್ದಾರೆ ನಮ್ಮ ಜೊತೆ, ಅವ್ರನ್ನೂ ಕೂಡ ಕರ್ಕೊಂಡು ಹೋಗ್ತೀನಿ. ಅವ್ರು ಕರ್ಕೊಂಡು ಹೋದ್ರೆ ಏನು ಫಜೀತಿ ಆಗುತ್ತೆ ಅಂತ ತೋರಿಸ್ತೀನಿ ನಿಮಗೆ ಕೂಡ. ಬರಲ್ಲ ಅಂದ್ರಲ್ಲೇ ಮಂಗ ತುಳುಗಳೇ,
ಭ್ರಮೆ.
ಹಾಂ ನೀವೇ ಬರಲ್ಲ ಅನ್ಲಿಲ್ಲ.
ಯಾರು ಬರಲ್ಲ.
ಅದೇ ಬಂದೆ ಫೈನಲ್ ಆಗಿ ಎಲ್ಲ ಆಲ್ಮೋಸ್ಟ್ ಎಲ್ಲ ನಡೆಸ್ತಾ ಇದ್ದಾರೆ ಇವಾಗ, ನಡೆಸ್ತಿದ್ದಾರೆ ಇವಾಗ, ಎಲ್ಲ ಮಾಡ್ತಾ ಇದ್ದಾರೆ. ಎಲ್ಲ ಬಂದಿದ್ದಾವೆ, ಎಲ್ಲ ಮಕ್ಕಳು ಸೇರಿದಾವೆ. ನಮ್ಮ ಬ್ರದರ್ ಯಾವ ತರ ವಿಡಿಯೋ ಮಾಡ್ತಾರೆ ಅಂತ ತೋರಿಸ್ತೀನಿ. ಅವ್ರದ್ದು ಐರಾ ಯೂಟ್ಯೂಬ್ ಚಾನಲ್ ಅಂತ ನಿಮಗೆ ಗೊತ್ತಿರ್ಬೇಕಲ್ಲ ಆಲ್ಮೋಸ್ಟ್. ಅವ್ರ ಜೊತೆಗೆ ಬರ್ತೀನಿ ಅಂತ ಹೇಳಿದ್ದೀನಿ ನಿಮಗೆ. ಆಲ್ಮೋಸ್ಟ್ ಅವರೇ ಮಾಡಿಸ್ತಿದ್ದಾರೆ ಇವಾಗ. ತೋರಿಸ್ತೀನಿ ನಿಮಗೆ ನೆಕ್ಸ್ಟ್ ಏನ್ ಮಾಡ್ತಾರೆ ಏನ್ ಬಿಡ್ತಾರೆ ಅಂತ. ಬನ್ನಿ, ಅವ್ರು ಏನ್ ಮಾಡ್ತಿದಾರೆ ಅಂತ ಹೋಗೋಣ ಅವ್ರ ಜೊತೆಗೆ. ಅವ್ರದ್ದೇ ನಿಮಗೆ ತೋರ್ಸ್ಬೇಕಾಗಿರೋದು ಇವತ್ತು, ಅದೇ ಆಗಿರೋದು, ಅದಕ್ಕೋಸ್ಕರ ಅವ್ರು ತೋರಿಸ್ತೀನಿ ನಿಮಗೆ ಏನ್ ಮಾಡ್ತಾರಂತ. ಫೈನಲಿ ನೋಡಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಸ್ಟಾರ್ಟ್ ಆಗಿದೆ, ಅವ್ರು ಮಾಡ್ತಿದಾರೆ. ನಮ್ ಬ್ರದರ್ ಅಲ್ಲಿದ್ದಾರೆ, ಅವ್ರ ಜೊತೆ ಹೋಗೋಣ ಇವಾಗ, ಅವ್ರು ಏನ್ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ನೋಡಿ ಹೋಗಿ ಎಲ್ಲ ನೋಡ್ತಿದ್ದಾನೆ, ಮಾಡ್ತಿದ್ದಾನೆ, ಎಲ್ಲ ಮಾತಾಡಿಸ್ತಿದ್ದಾನೆ. ಒಂದೊಂದು ಕುರಿ ಹತ್ರಕ್ಕೆ ಹೋಗ್ಬಿಟ್ಟು ಎಲ್ಲರನ್ನೂ ಅವ್ರ ಬಗ್ಗೆ ಡೀಟೇಲ್ಸ್ ಕೇಳ್ತಿದ್ದಾನೆ, ಕೇಳಿಸ್ತಿದ್ದಾನೆ. ನಾನಿಲ್ಲಿ ಬಿಸಿಲಾಗಿ ಏನು ಮಾಡ್ಬೋದು ಅಂತ ಕೂತ್ಕೊಂಡಿದ್ದೇನೆ ಸುಮ್ಮನೆ. ಬಿಸಿಲಾಗಿ ಏನು ಮಾಡೋದು, ಅವ್ನ ಜೊತೆ ತಿರ್ಗೋಕ್ಕಾಗಲ್ಲ ಅಂತಂದು ಹೇಳ್ಬಿಟ್ಟು ಅದಕ್ಕೆ ಬಿಸಿಲಾಗಿ ಏನು ಮಾಡೋದಂತ ಅದಕ್ಕೆ ಇಲ್ಲಿ ಕೂತ್ಕೊಂಡಿದ್ದೀನಿ ಆರಾಮಾಗಿ. ಅವರಿಬ್ಬರು ಅಲ್ಲಿ ಅಲ್ಲೋಗ್ಬಿಟ್ಟು ಆಡ್ಸೋದು ನೋಡ್ತಿದ್ದಾರೆ ಅಲ್ಲಿ. ನಾನಿಲ್ಲೇ ಸುಮ್ಮನೆ ಕೂತ್ಕೊಂಡಿದ್ದೀನಿ. ಅವ್ನು ಹಿಂದಿಂದ ಹಿಂದಿಂದ ಅಡ್ಡಾಡೋಕ್ಕಾಗಲ್ಲ ಅಂತ ಸುಮ್ಮನೆ ಆರಾಮಾಗಿ ಕೂತ್ಕೊಂಡಿದ್ದೀನಿ. ಅವನ್ನೆಲ್ಲ ಮುಗಿಸ್ಕೊಂಡು ಬರಲಿ ಅಂತ, ಅದಕ್ಕೋಸ್ಕರ ಅವ್ನು ಮುಗಿಸ್ಕೊಂಡು ಬರಲಿ ಅಂತ ನಾನು ಅದಕ್ಕೆ ಅಲ್ಲೇ ಕೂತ್ಕೊಂಡಿದ್ದೀನಿ. ಎಲ್ಲ ಒಂಥರ ಟಪುರ್ ನನ್ನ ಮಕ್ಕಳೇ ಸಿಕ್ಬಿಟ್ಟವ್ರು ನನಗೆ. ಸುಮ್ಮನೆ ಸಿಗೋದು ಅಡ್ಡಾಡೋದು ಬರೀ ಇದಾಗಿದ್ದು ಜೀವನ. ನೋಡಿ ಇಲ್ಲೆಲ್ಲ ಮಾತಾಡಿಸ್ತಿದ್ದಾನೆ ಆಲ್ಮೋಸ್ಟ್ ಎಲ್ಲ. ಅವರು ಯಾವ ಥರ ಕ್ವಶನ್ ಕೇಳಬೇಕು, ಯಾವ ಥರ ಬಿಡ್ಬೇಕಂತ ಎಲ್ಲರನ್ನೂ ಕೂಡ ಕೇಳ್ತಿದ್ದಾನೆ. ಪಾಪ ಅವನು ಹೊಟ್ಟೆ ಹಶು ಹೊಟ್ಟೆ ಹಶು ಒಂದು ನೋಡಿ ಇಲ್ಲಿ ಹೊಟ್ಟೆ ಹಶು ಆಗ್ಬಿಟ್ಟತ್ತ ಅವನಿಗೆ.
ಮಕ್ಕ ಹೇಳ್ತೀನಿ ಇಟ್ಕೊಂಡವಳೆ.
ಹೊಟ್ಟೆ ಊಟ ಕೊಡ್ಸ್ಬೇಕು. ಈ ತ್ಯಾ ತಮ್ಮ ಹೊಟ್ಟೆ ಹಸ್ತೈತೇನ್ಲೇ ಹೋಗಮ್ಮ. ಮತ್ತೆ ಇಲ್ಲಿ ಊಟಕ್ಕೆ ಕೂಡ ವ್ಯವಸ್ಥೆ ಮಾಡಿದ್ದಾರೆ, ಊಟ ಕೂಡ ಮಾಡೋಣ. ಅಂತಮ್ಮ ಊಟ ಮಾಡ್ಕೊಂಡು ಹೋಗ್ಬಿಡೋಣ ನಾವು. ನಿಂತ್ಕೊಂಡಿರೋದು ಇಲ್ಲಿ
ಜೊತೆಲಿ ಇವ್ರು ಕರ್ಕೊಂಡು ಹೋಗ್ಬೋದು, ಬಟ್ ಇವ್ರು ನನ್ನ ಮಕ್ಕಳು ಹಟ್ಟು ಸರಿಯಾಗಿ ಕಳಿಸ್ಬಿಡ್ತಾರೆ. ಅದಕ್ಕೆ
ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಕಳಿಸ್ಬಿಟ್ಟು ಫೈನಲಿ ಇವನ್ ಜೊತೆಗಿದ್ದೀನಿ. ಇವರು ಸರಿಯಾಗಿ ಏನಾರು ಮಾಡಿದಂದ್ರೆ ಡೈರೆಕ್ಟ್ ಮನೆಗೆ ಹೋಗ್ತೀನಿ. ನೋಡ್ರಿ, ಇಲ್ಲಿ ನಿಂತ್ಕೊಂಡಿದ್ದಾನೆ ಅವನು. ನಿಂತ್ಕೊಂಡ್ಬಿಟ್ಟು ಏನೋ ಮಾಡ್ತಾ ಇದ್ದಾನೆ ಇಲ್ಲಿ. ಮಾಡಿ ಮೇಲೆ ಹೋಗ್ತಾನೆ ಸೀದಾ ಮನೆಗೆ, ಏನಾದ್ರು ತಲೆ ಕೆಡಿಸಿದ್ರೆ.
ಸಾಕತ್ರಿ ಜೀವನ. ಕರ್ಕೊಂಡ್ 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 ಕರ್ಕೊಂಡು ಅಡ್ಡಾಡಿ ಅಡ್ಡಾಡಿ ಅಷ್ಟು ಏನಾಗುತ್ತೆ ಅಂತ ಮುಂದ್ಗಡೆ ತೋರಿಸ್ತೀನಿ. ಯಾಕಂತಂದ್ರೆ ಸಿಕ್ಕಾಪಟ್ಟೆ ಹೊಟ್ಟೆ ಕೂಡ ಹಸಿವಾಗಿದೆ, ಊಟ ಮಾಡ್ಬೇಕು. ನೆಕ್ಸ್ಟ್ ಮನೇಲಿ ಫೋನ್ ಮಾಡ್ತಾರೆ. ನೆಕ್ಸ್ಟ್ ಏನಾಗುತ್ತೆ ಅಂತ ಸರ್ಚ್ ಮಾಡ್ತೀನಿ ನಿಮಗೆ ಕೂಡ. ಮುಂದೆ ಏನಾಗುತ್ತೆ ಏನ್ ಬಿಡುತ್ತೆ ಅಂತ ನಿಮಗೆಲ್ಲ ಆಲ್ಮೋಸ್ಟ್ ಎಲ್ಲ ತೋರ್ಸಕ್ ಟ್ರೈ ಮಾಡ್ತೀನಿ ಆಲ್ಮೋಸ್ಟ್. ಯಾಕಂದ್ರೆ ಸಿಕ್ಕಾಪಟ್ಟೆ ಮರಿಗಳು ಸೇರಿದಾವ ಅಂತ ಹೇಳ್ತಿದ್ದಾನ ಅವನು, ಅವನ್ನೆಲ್ಲ ಮಾಡ್ಕೊಂಡು ಹೋಗ್ಬೇಕಂತ ಹೇಳ್ತಿದ್ದಾನೆ. ಅದಕ್ಕೋಸ್ಕರ ಇಲ್ಲ ನಾನು ಹೋಗಿರ್ತೀನಿ, ಇಲ್ಲ ನಾನು ಹೋಗಿರ್ತೀನಿ, ನೀನ್ ಬಾ ಅಂತ ನಾನು ಹೇಳ್ತಿದ್ದೀನಿ. ಅವ್ನು ಕೇಳ್ತಾ ಇಲ್ಲ. ಏ ಇರು ಹೋಗೋಣ ಅಂತಂದು ಹೇಳ್ತಿದ್ದಾನೆ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗಿದೆ. ನೋಡೋಣ, ಮತ್ತೆ ಇನ್ನು ಸ್ವಲ್ಪ ಇನ್ನು ಮಾಡ್ಬೇಕು, ಇನ್ನು ಹೋಗ್ಬೇಕಂತಿದ್ದಾನೆ ಏನೋ ಟೋಟಲ್ ಆಗಿ. ನೋಡೋಣ ಅದು ಮುಂದ್ಗಡೆ ಏನಾಗುತ್ತೆ ಏನ್ ಬಿಡುತ್ತೆ ಅಂತ ಮುಂದ್ಗಡೆ ತೋರಿಸ್ತೀನಿ ನಿಮ್ಗೆಲ್ಲ ಕೂಡ, ನೋಡಿ ಕೂಡ ಮಾಡಿಸ್ತೀನಿ. ಓಕೆ ನೋಡಿ, ಒಂದ್ ಮರಿ ತೋರಿಸ್ತೀನಿ ನಿಮಗೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡ ನೋಡಿ, ಒಂದ್ ಮರಿ ತೋರಿಸ್ತೀನಿ ನಿಮಗೆ. ಆ ಮರಿ ಫೈನಲಿ ಬಾಗಲಕೋಟೆಯಿಂದ ಬಂದೈತಂತೆ. ಬಾಗಲಕೋಟೆಯಿಂದ ಬಂದು ನಾಲ್ಕಲ್ಲಿ ಒಂದ್ ಫಸ್ಟ್ ರೌಂಡ್ ಪಾಸ್ ಆಗೈತಂತೆ. ಬಟ್ ನನಗೇನು ಗೊತ್ತಿಲ್ಲ ಅದ್ರ ಬಗ್ಗೆ ಡೀಟೇಲ್ಸ್. ನಮ್ಮ ಬ್ರದರ್ ಹೇಳ್ದೆ ಹೇಳಿದಾರೆ, ಈ ತರ ಇದೆ ನೋಡು ಮರಿ, ಬೇಕಾದ್ರೆ ನೋಡು ನಿಮ್ ಸಬ್ಸ್ಕ್ರೈಬರ್ಗೆ ತೋರ್ಸಿ ಅಂತ ಹೇಳಿದ್ದಾರೆ. ಓಕೆ ನೋಡಿ, ಈ ತರ ಇದೆ ಮೈನೆ ಮರಿ ಫೈನಲ್ ನಿಮಗೆ. ಕೈ ಬಿಟ್ಟು ಕೈ ಬಿಟ್ಟು. ನೋಡಿದ್ರಲ್ಲ ಫೈನಲಿ ಇದೆಲ್ಲ ಮುಗಿಸ್ಕೊಂಡ್ಬಿಟ್ಟು ಫೈನಲಿ ಮನೆಗೆ ಹೋಗೋದು. ಮನೆಗ್ ಬರಲ್ಲ ಅಂತಿದ್ದಾನೆ, ಕರ್ಕೊಂಡು ಹೊಡೆದು ಕರ್ಕೊಂಡು ಹೋಗ್ತೀನಿ ಒಂದ ಬಾ ಮನೆಗೆ ಅಂತಂದೆ. ಯಾಕಂದ್ರೆ ಅಂದ್ರೆ ಫುಲ್ ಸುಸ್ತಾಗ್ಬಿಟ್ಟೈತೆ, ಊಟ ಇಲ್ಲ ಏನೂ ಇಲ್ಲ, ಕಣ್ಣು ಬೇರೆ ನಿದ್ದೆ ಇಲ್ಲ. ಇವತ್ ನೈಟ್ ಬೇರೆ ನಾ ಬೆಂಗಳೂರಿಗೆ ಹೋಗ್ಬೇಕು, ಅದಕ್ಕೋಸ್ಕರ ಬಾರೋ ಬಾರೋ ಅಂತಂದ್ರೆ ಕರಿತಾ ಇಲ್ಲ, ಬರ್ತಾ ಇಲ್ಲ ಅವನು. ಅದಕ್ಕೋಸ್ಕರ ನೋಡ್ರಿ, ನಾನ್ ಬಂದಿದ್ದೀನಿ, ಇನ್ನೂ ನಿಂತ್ಕೊಂಡಿದ್ದಾನೆ. ಅಯ್ಯೋ ಶಿವನೇ, ಇವನ್ ಕಾಟ ಸಾಕಾಯ್ತು ಗುರು ನನಗೆ. ಬಾರಪ್ಪ ಅಂದ್ರು ಬರ್ತಾ ಇಲ್ಲ. ಇಲ್ಲಂತರೂ ನಿಂತ್ಕೊಂಡು ನೋಡಿ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ ಅಂತಂದು ಹೇಳ್ತಿದ್ದಾರೆ. ಏ ಗುರುವೇ ಗುರುವೇ, ಎಷ್ಟಿದಾವ?
ಯಾವ್ದಿದು ಬಾ ಇಲ್ಲಿ.
ಎರಡ್ ಮರಿ ಇದಾವ.
ಹ್ಮ್, ಯಾರ್ ಮಾಡಿದ್ರು?
ನಾನ್ ಮಾಡಲ್ಲ ಬ್ರೋ, ನನ್ನ ಚಾನಲ್ ಅಪ್ಲೋಡ್ ಮಾಡಲ್ಲ, ಅವನ ಚಾನಲ್ ಅಪ್ಲೋಡ್ ಮಾಡ್ತೀನಿ.
ಹ್ಮ್, ಐಯರ್ ಚಾನಲ್ ಐತಲ್ಲ ಅವ್ರದ್ದು, ಅವ್ರ ಚಾನಲ್ ಅಪ್ಲೋಡ್ ಮಾಡ್ರಿ.
ಹಾ, ಐರಾ ಯೂಟ್ಯೂಬ್ ಚಾನಲ್ ಅಂತ ಐತಿ ನಂದು, ಸಬ್ಸ್ಕ್ರೈಬ್ ಮಾಡಿ ಬ್ರೋ, ಸಿದ್ದು ಕನ್ನಡಿಗ ಅಂತ.
ಹ್ಮ್ ಹ್ಮ್ okay, ಮಾಡ್ತೀವಣ್ಣ.
Okay okay, thank you bro.
Hmm.
ಗೈಸ್, ಇವನಂತ್ರು ಬರಲ್ಲ, ನಾನಂತೂ ಸಾಯದಂತೂ ಬಿಡಲ್ಲ. ಯಾಕಂದ್ರೆ ದೊಡ್ಡನಾಗ್ತಾನೆ ಗೈಸ್, ಅದಕ್ಕೆ ಬೈಯಕ್ಕಾಗಲ್ಲ. ಅದಕ್ಕೋಸ್ಕರ ನಾನೇ ಸುಮ್ನೆ ಇರ್ಲಿ ಬಿಡು ಅಂತಂದಿದ್ದೀನಿ. ಯಾಕಂದ್ರೆ ಕಲಿಬೇಕಲ್ಲ ನಾನು ಕೂಡ ಅಂತ, ಅದಕ್ಕೋಸ್ಕರ. ನೋಡಿ ಎಷ್ಟ್ ಚಂದ ಮಲಗಿದೆ ಮರಿ. ಅಣ್ಣ ಅಲ್ಲಿ ಕುತ್ಕೊಂಡಿದ್ದಾರೆ, ಮರಿ ಇಲ್ಲಿದೆ, ಚೆನ್ನಾಗ್ ಮಲಗಿದೆ ನೋಡಿ. ಬಂದ ಫೈನಲಿ ಅವನು ಹುಡುಕ್ತಾ ಇದ್ದಾನೆ. ಅಣ್ಣ ಜೀವನ ಜಿಗುಪ್ಸೆ ಬಂದತಣ,
ಹ್ಮ್ ಮುಗೀತ್ಪಾ ಹೋಗೋಣ.
ಮುಗೀತಂತೆ ಫೈನಲಿ. ಅಣ್ಣ ಹೋಗ್ಬೋದಾ? ಇನ್ನು ಇಲ್ಲಿ ಓಟಿ ಪ್ಯಾಕೆಟ್ ಏನಾರು ಕುಡಿಬೇಕು. ಹಾ
ಆಯ್ತು, ತುಂಬಾನೇ ಮರಿ ಸೇರಿದಾವ ಇಲ್ಲಿ.
ಹಾ
ವಿಡಿಯೋ ವಿಡಿಯೋ ಮಾಡಕ್ಕಂತ ಬಂದ್ವಿ ನಾವು, ಅಷ್ಟೊಂದ್ ಮರಿ ಸೇರ್ತಾವಂತ ಅನ್ಕೊಂಡಿದ್ದಿಲ್ಲ.
ಹಾ
ಇಲ್ಲಿ ಒಂದು ನೂರ ಇಪ್ಪತ್ತು ಮರಿಗಳನ್ನ ಸೇರಿದಾವೆ.
ಹಾ
ಅದ್ರಲ್ಲಿ ಅತಿ ಹೆಚ್ಚು ಕಾಣದಂತ ಮರಿ ಆ ಬಾಗಲಕೋಟೆಯಿಂದ ಆ ಮರಿ ಬಂದೈತೆ.
ಹ್ಮ್ ಹ್ಮ್
ಆ, ನೋಡ್ಬೇಕು, ಯಾಕಂದ್ರೆ ಕಣದಲ್ಲಿ ಅತಿ ಹೆಚ್ಚಾಗಿರೋಂತ ಕಣಗಳು ಆ, ನೇ- ಮರಿನೇ ಕಣ ಹೊಡಿಬೇಕಂತ ಏನು ಇಲ್ಲ, ಯಾವಾದ್ರೂ ಕಣ ಹೊಡಿಬಹುದು.
ಹ್ಮ್ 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 ಹ್ಮ್
ಆದ್ರೆ ಲಕ್ಕು, ಮರಿ ಮೇಲೆ ಲಕ್ಕು. ನೋಡೋಣ ಏನಾಗುತ್ತೆ ಅಂತ. ನಿಮ್ ಯೂಟ್ಯೂಬ್ ಚಾನಲ್ ತೋರಿಸ್ತೀವಿ.
ತೋರಿಸ್ತೀನಿ, ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ತೋರಿಸ್ತೀನಿ ಎಷ್ಟು ಮರಿಗಳು ಬಂದಿದಾವ ಅಂತ.
ಹಾ
ಯಾಕಂದ್ರೆ ಬಂದ್ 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 ಎಲ್ಲರೂ ಕೂಡ ಕರ್ಕೊಂಡು ಬಂದು ಅವನ್ನ ಎಲ್ಲರೂ ಕರ್ಕೊಂಡು ಹೋಗ್ತಿದಾರೆ. ಬನ್ನಿ ಅಣ್ಣ ಇಲ್ಲಿ ವಿಡಿಯೋ ಮಾಡಂತ್ರಿ, ಅಲ್ಲಿ ವಿಡಿಯೋ ಮಾಡಂತ್ರಿ ಅಂತ ಇಲ್ಲಿ ಕರ್ಕೊಂಡು ಹೋಗ್ತಿದಾರೆ. ಅಣ್ಣ ಟೋಟಲ್ ಇನ್ನು ಎಷ್ಟು ಗಂಟೆ ಆಗುತ್ತೆ?
ಆ, ಇನ್ನೊಂದು ಕಾಲ್ ಗಂಟೆ ಎಲ್ಲ ಮುಗೀತು ಆಲ್ಮೋಸ್ಟ್.
ಹ್ಮ್
ಒಂದೊಂದ್ ಐತಿ.
ಎಷ್ಟು ಗಂಟೆ ಆಗುತ್ತೆ ಅಣ್ಣ?
ಟೋಟಲ್ ಇನ್ನು ಮರಿಗಳು ನೋಡ್ತಾ ಇದ್ರೆ ಇನ್ನು ಮಾಡ್ಬೇಕು, ವಿಡಿಯೋಸ್ ಮಾಡ್ಬೇಕು ಅಂತ ತುಂಬಾ ಅನಿಸ್ತೈತೆ.
ಹಾ
ಆದ್ರೆ ಏನ್ ಮಾಡ್ಲಿ, ಟೈಮ್ ಆಯ್ತು, ಯಾವ್ದು ಅಷ್ಟೊಂದು ಮರಿಗಳೆಲ್ಲ ತೋರ್ಸಕ್ ಆಗ್ತಾ ಇಲ್ಲ.
ಹ್ಮ್
ಆ, ನೋಡ್ಬೇಕು ಇವಾಗ ಇನ್ನೊಂದ್ ಕಾಲ್ ಗಂಟೆ ಅರ್ಧ ಗಂಟೆಯಲ್ಲಿ ಮುಗಿಸ್ಕೊಂಡು, ಯಾಕಂದ್ರೆ ಒ- ತುಂಬಾ ಹೊಟ್ಟೆ ಹಸ್ತಿದೆ.
ಹ್ಮ್ ಹ್ಮ್
ಇಲ್ಲಿ ಯಾವ್ದು ಊಟ ಎಲ್ಲ ಖಾಲಿ ಆಗೋಯ್ತು.
ಊಟನೇ ಇಲ್ಲ, ಎಲ್ಲ ಖಾಲಿ ಆಗಿದೆ. ಊಟ ಊಟ ಎಲ್ಲ ಖಾಲಿ ಆಗಿದೆ.
ಪಾಪ ಊಟ ಹಾಕ್ಸಿದ್ರು ಅವರು, ಆ ಕಣದಿದ್ದ ಊಟನೂ ಹಾಕ್ಸಿದ್ರು.
ಹ್ಮ್
ಆದ್ರೆ ಊಟ ಇದು ಎಲ್ಲ ಖಾಲಿ ಆಗೋಗೈತೆ. ನಮ್ ಕೆಲ್ಸಕ್ ಬಂದ್ ಇದಕ್ಕೆ ಅಲ್ಲಿ ಹೋಗ್ಲಿಲ್ಲ ನಾವು ಊಟ ಮಾಡಕ್ಕೆ, ಹಂಗಾಗಿ ಊಟ ಖಾಲಿ ಆಯ್ತು.
ಹ್ಮ್
ನೆಕ್ಸ್ಟ್ ಊಟ ಮಾಡ್ಕೊಂಡು ನೆಕ್ಸ್ಟ್ ಹೋಗೋಣ ಅಂತ.
ಹ್ಮ್ ಫೈನಲಿ ಒಂದ್ ಸ್ವಲ್ಪ ಊಟ ಗೀಟ ಮಾಡ್ಕೊಂಡು ಹೊರಗಡೆ ಸಿಟಿಯಲ್ಲಿ ಒಳಗಡೆ ಹೋಗಿ ಅಲ್ಲೊಂದ್ ಸ್ವಲ್ಪ ಊಟ ಮಾಡ್ಕೊಂಡ್ಬಿಟ್ಟು ಮನೆಗೆ ಹೋಗ್ತೀವಿ ಫೈನಲಿ. ಅಂತಂದ್ರೆ ಇಲ್ಲೊಂದು ಮರಿ ಐತಂತೆ, ಅವ್ರ ಬ್ರದರ್ ಆಗ್ಲಿಂದ ನಮ್ ಹಿಂದ್ಗಡೆ ಬರ್ತಾ ಇದಾರೆ, ಬನ್ನಿ ನಮ್ದೊಂದ್ ವಿಡಿಯೋ ಮಾಡಿ ನಮ್ದೊಂದ್ ವಿಡಿಯೋ ಮಾಡಿ ಅಂತಂದೆ. ಅದಕ್ಕೆ ಅವ್ರು ಅವ್ರ ಮರಿ ಹತ್ರಕ್ಕೆ ಹೋಗ್ಬಿಟ್ಟು ವಿಡಿಯೋ ಮಾಡ್ತೀವಿ. ಅದೊಂದ್ ಮುಗಿಸ್ಕೊಂಡ್ಬಿಟ್ಟು ಫೈನಲಿ ಮನೆಗೆ ಹೋಗ್ತೀವಿ. ಓಕೆನಾ ಅಣ್ಣ? ಲಾಸ್ಟ್ ಅದು ಒಂದನ?
ಲಾಸ್ಟ್ ಇದೊಂದು ಆಮೇಲೆ ನಮ್ಮ ಅಣ್ಣರ್ದೊಂದ್ ಐತೆ, ಅದೊಂದು ಮಾಡ್ಕೊಂಡು ಹೋಗೋಣ.
ಹ್ಮ್ ಹ್ಮ್ ಸತ್ಯ, ನಾನು ನಾನಂತೂ ಸತ್ಯ, ಇದು ಮಾತ್ರ ನಿಜ.
ಫೈನಲಿ ಎಲ್ಲ ಮುಗಿಸಿದೆ ಇವಾಗ. ಮುಗಿಸ್ಬಿಟ್ಟು ಡೈರೆಕ್ಟ್ ಅಲ್ಲಿ ಮನೆಗೆ ಹೋಗ್ತಾ ಇದ್ದಾವೆ. ಇನ್ನೂ ಅವ್ನು ಬರ್ತಾನೆ ಇಲ್ಲ, ಗೊತ್ತಿಲ್ಲ, ಕನ್ಫರ್ಮ್ ಇಲ್ಲ, ಅವನೇನು ಬರ್ತಾನೆ ಇಲ್ಲ ಅಂತ. ಅದಕ್ಕೋಸ್ಕರ ನೋಡ್ತಿದ್ದೀನಿ ನಾನು, ವೇಟ್ ಮಾಡಿಸ್ತೀನಿ. ಯಾಕಂದ್ರೆ ಫೇಸ್ ನೋಡ್ತಿರ್ಬೇಕು ನೀವು, ಫೇಸ್ ನೋಡ್ತಾ ಇರಿ, ನಂದೆಲ್ಲ ಫುಲ್ ಬ್ಲಾಕ್ ಆಗಿದೆ. ಮನೆಗೆ ಹೋದಂದ್ರೆ ಫುಲ್ಲು ನಮ್ಮ ಅಪ್ಪ ಧೂಳು ತಪ್ಪಡಿನೇ ನನಗೆ. ಅದಕ್ಕೋಸ್ಕರ ಬಾಬಾ ಅಂತೀನಿ, ಬರ್ತಾ ಇಲ್ಲ ಅವನು. ನಮ್ ತಮ್ಮರು ಆಲ್ರೆಡಿ ಬಂದಿದ್ರು, ಅವ್ರು ಸರ್ ನನಗೆ ಬಗಣಿ ಗುಟ್ಟಾಗಿ ಇಟ್ಬಿಟ್ಟು ಹೋದ್ರು ಮನೆಗೆ. ಆಮೇಲೆ ನಾನು ಇವನು ಉಳ್ಕೊಂಡಿದೀವಿ. ಬರ್ತಾನೆ ಇಲ್ಲ, ಗೊತ್ತಿಲ್ಲ, ಇನ್ನೂ ಬರ್ತಾನೋ ಅಂತ ನಾನು ಕೇಳ್ತಿದ್ದೀನಿ, ಬರ್ತಾ ಇಲ್ಲ ಅವನು. ನೋಡಿ, ಫುಲ್ ಸಪೋರ್ಟ್ ಇದೆ ನನಗೋಸ್ಕರ ನಮ್ಮ ಬಾಯ್ಸ್. ಹಾಯ್ ಮಾಡಿ ಎಲ್ಲರೂ. ಓಕೆ, ಯಾಕಂತಂದ್ರೆ ಫುಲ್ ಸಪೋರ್ಟ್ ಮಾಡ್ತಾರೆ ಎಲ್ಲ ಕುರಿ ಫೀಲ್ಡ್ ಅಲ್ಲಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಸಪೋರ್ಟ್ ಮಾಡ್ತಾರೆ ಗೈಸ್. ನಮ್ಮಂತ ಬಡವ್ರ ಮಕ್ಳಿಗೆ ಯಾರು ಕೂಡ ಸಪೋರ್ಟ್ ಮಾಡಲ್ಲ. ಯಾಕಂತಂದ್ರೆ ಫೈನಲಿ ಫೈನಲಿ ಯಾಕಂತಂದ್ರೆ ನಂದು ನಂದು ಕಾಂಟೆಂಟೇ ಬೇರೆ, ಅವ್ನ ಕಾಂಟೆಂಟ್ ಬೇರೆ ಅಲ್ವಾ? ಅದಕ್ಕೋಸ್ಕರ ಅವನ್ ಫೀಲ್ಡ್ ಅಲ್ಲಿ ಜಾಸ್ತಿ ಜನ ಇರ್ತಾರೆ. ಅದಕ್ಕೋಸ್ಕರ ಅವನ ಜೊತೆ ಬರ್ತೀನಿ ಅವಾಗ ಅವಾಗ ತಿಳ್ಕೊಂತೀನಿ. ಯಾಕಂದ್ರೆ ನಾನು ಬೆಂಗಳೂರಿಂದ ಬಂದಾಗೆ ಮೀಟ್ ಮಾಡೋದಂದ್ರೆ ಇವನೊಬ್ಬನೇ ನಾನು. ಅದಕ್ಕೋಸ್ಕರ ಇವನ್ ಜೊತೆ ಅಡ್ಡಾಡೋದ್ ಮಾಡೋದು ಎಲ್ಲ ಮಾಡ್ತಿರ್ತೀನಿ. ಅದಕ್ಕೋಸ್ಕರ ನನಗೆ ಟೋಟಲಿ ವಿಡಿಯೋ ಮಾಡೋದು ಗೊತ್ತಿಲ್ಲಲ್ಲ, ಅದಕ್ಕೋಸ್ಕರ ಇವನ್ ಜೊತೆ ಸೇರ್ಕೊಂಡ್ರೆ ಇನ್ನು ವಿಡಿಯೋ ಮಾಡಕ್ಕೆ ತುಂಬಾ ಅನುಕೂಲ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ.
ಆಲ್ಮೋಸ್ಟ್ ಎಲ್ಲ ಮುಗೀತು, ವಿಡಿಯೋ ಮಾಡೋದೆಲ್ಲ ಮುಗೀತು. ಏನಿದ್ರು ಎಡಿಟಿಂಗ್ ಮಾಡ್ಕೊಂಡು ಅಪ್ಲೋಡ್ ಮಾಡೋದಕ್ಕೆ ಆ, ನಾಳೆ ಆಗುತ್ತೆ.
ಹ್ಮ್ ಹ್ಮ್ ನಾಳೆ.
ಹಾ, ನಾಳೆ ಆಗುತ್ತೆ.
ಈಗ ಇಲ್ಲಿ ಕಾತುರದಿಂದ ಕುಂತಾರಲ್ಲ ನಿಮ್ ಫ್ಯಾಮಿಲಿ ಮೆಂಬರ್ಸ್, ನಾನು ಇವತ್ತು ಸಂಜೆನೆ ಬೇಕು ಸಂಜೆನೆ ಬೇಕಂತಂದು, ಅವರಿಗೆಲ್ಲ ಏನ್ ಹೇಳಿದಿ?
ಹಾ, ಯಾಕಂದ್ರೆ ಸಣ್ಣ ಒಂದ್ ಸ್ವಲ್ಪ ಮರಿಯಾಗಿದ್ರೆ ಮಾಡ್ಬೋದಿತ್ತು ವಿಡಿಯೋನ.
ಹಾ.
ಯಾಕಂದ್ರೆ ಪ್ರತಿಯೊಂದು ಮರಿನೂ ಎಡಿಟಿಂಗ್ ಮಾಡಿ, ಯಾಕಂದ್ರೆ ಎಲ್ಲಾ ಮರಿನೂ ತೋರಿಸ್ಬೇಕು.
ಹ್ಮ್
ಈಗ ಒಂದ್ ಮರಿ ಬಿಟ್ಟು ಒಂದ್ ಮರಿ ತೋರ್ಸಂಗಿಲ್ಲ.
ಹ್ಮ್
ಹಂಗಾಗಿ ಅದಕ್ಕೋಸ್ಕರ ಒಂದ್ ಸ್ವಲ್ಪ ತಾಳ್ಮೆಯಿಂದ, ಒಂದ್ ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ, ಆ, ಎಲ್ಲಾ ಮರಿನೂ ವಿಡಿಯೋ ಮಾಡೋಣ ಅಂತ.
ಹ್ಮ್ ಅದಕ್ಕೆ ಟೋಟಲ್ ಎಲ್ಲ ಮರಿನೇ ಮಾಡ್ದಂಗ ಆಯ್ತಾ?
ಹಾ, ಎಲ್ಲ ಕಂಪ್ಲೀಟ್ ಆಲ್ಮೋಸ್ಟ್ ನಾನ್ ಅನ್ಕೊಂಡಂಗೆ ಒಂದ್ ಸ್ವಲ್ಪ ಮಾಡಿದೀವಿ.
ಹಾ
ಇದು ತುಂಬಾನೇ ಮರಿ ಬಂದಿದಾವೆ.
ಹಾ
ಹಾ, ನೆಕ್ಸ್ಟ್ ನೋಡ್ಬೇಕು.
ನೋಡ್ಬೇಕು, ಟೋಟಲ್ ಎಡಿಟ್ ಮಾಡಿದಾಗ ನೋಡ್ಬೇಕಾಗತ್ತೆ.
ಎಡಿಟ್ ಮಾಡಿದಾಗೆ ನೋಡ್ಬೇಕು.
ಫೈನಲಿ ಹೊರಟಿವಿ ಗೈಸ್ ಮನೆಗೆ. ಯಾಕಂತಂದ್ರೆ ಫುಲ್ ಆಲ್ಮೋಸ್ಟ್ ಎಲ್ಲ ಮುಗಿಸಿದ್ದಾನಂತ ಹೇಳಿದಾನೆ. ಇವಾಗ ಮುಗಿಸ್ಬಿಟ್ಟು ಫೈನಲಿ ಹೋಗ್ತಿದೀವಿ.
ಹಾಗೆ.
ಓಕೆ, ಫೈನಲಿ ಮನೆಗೆ ಹೋಗೋಣ. ಮನೇಲಿ ಹೋಗ್ಬಿಟ್ಟು ನಾ ನೆಕ್ಸ್ಟ್ ವಿಡಿಯೋ ಎಡಿಟ್ ಮಾಡೋದು ಕೂಡ ತೋರಿಸ್ತೀನಿ, ಅವ್ನು ಯಾವ ತರ ಎಡಿಟ್ ಮಾಡ್ತಾರಂತ. ಮುಗಿಸ್ಬಿಟ್ಟು ಇವತ್ತು ಬೆಂಗಳೂರು ಹೋಗಿದ್ದೈತೆ ಗೈಸ್, ಅದನ್ನು ಬೇರೆ ಹೋಗ್ಬೇಕು. ಅದಕ್ಕೋಸ್ಕರ ಫೈನಲಿ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇದು ಫುಲ್ಲು ನಿಮಗೆ ತೋರಿಸ್ತೀನಿ, ಮನೆಗೆ ಹೋಗ್ಬಿಟ್ಟು ತೋರಿಸ್ತೀನಿ ಮನೆಗೆ ಏನಾಗುತ್ತೆ ಅಂತ. Okay, take care, first time.
Fresh up ಗಿಶಪ್ ಆಗಿ ಟೀ ಕುಡಿದು ಕುತ್ಕೊಂಡಿದ್ದೀನಿ ಆರಾಮಾಗಿ. ಓಕೆ, ಫುಲ್ ಸುಸ್ತಾಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಅಮ್ಮನ ಹತ್ರ ಟೀ ಮಾಡಿಸ್ಕೊಂಡು, ಸ್ಟ್ರಾಂಗಾಗಿ ಟೀ ಮಾಡಿಸ್ಕೊಂಡು, ಟೀ ಕುಡಿದು ಆರಾಮಾಗಿ ಕುತ್ಕೊಂಡಿದ್ದೀನಿ. ರೆಸ್ಟ್ ಮಾಡಬೇಕು ಅಷ್ಟೇ. ಇಷ್ಟೇ ಇವತ್ತಿನ ವ್ಲಾಗ್ ಆಗಿರುತ್ತೆ. ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಧನ್ಯವಾದ. Bye bye, take care, love you.